ಎಲ್ಲ ಬಾರಿನೂ ನಾವು ಈ ಸತಿ ಕಪ್ ನಮ್ದೇ, ಈ ಸತಿ ಕಪ್ ನಮ್ದೇ ಅಂತಿದ್ದೋ. ಆದರೆ ಹುಡುಗಿಯರ ಪಂದ್ಯಗಳಲ್ಲಿ ಹಂಗನ್ನೋಗಿಲ್ಲ. ಯಾಕಂದ್ರೆ ಈ ಸತಿ ಕಪ್ ನಮ್ದಾಗೈತೆ. ಈ ಸತಿ ಟ್ಯಾಗ್ ಲೈನ್ ಈ ಸತಿ ಕಪ್ ನಮ್ದೇ ಅನ್ನೋದು ಚೇಂಜ್ ಆಗಬೇಕು.
First match Gujarat Giants women's versus Royal Challengers women's ನಡೆದಂತ ಈ ಪಂದ್ಯದಲ್ಲಿ ಆರ್ಸಿಬಿ ನಾಯಕಿ ಸ್ಮೃತಿ ಮಂದಾನ ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡ್ತಾರೆ. ಇನ್ನಿಂಗ್ಸ್ ಆರಂಭಿಸಿದ ಬೆತ್ ಮೋನಿ ಮತ್ತೆ ಲಾರಾ ವಾಲ್ವರ್ಟ್ ಫಸ್ಟ್ ವಿಕೆಟ್ ಗೆ ಮೂವತ್ತೈದು ರನ್ ಮಾಡ್ತಾರೆ. ಈ ಟೈಮ್ ನಲ್ಲಿ R C B bowler Renuka Singh Laura Wolvaardt ಅವರ ವಿಕೆಟ್ ತೆಗಿತಾರೆ. ನೆಕ್ಸ್ಟ್ ಕ್ರೀಸ್ ಗೆ ಬಂದ ಹೇಮಲತಾ ಆರ್ಸಿಬಿ ಡಿಬಾಟ್ ಕನಿಕಾ ಆಹುಜಾಗೆ ವಿಕೆಟ್ ಒಪ್ಪಿಸಿ ಪೆವಿಲಿಯನ್ ಸೇರ್ಕೋತಾರೆ. ಆಗ ಸ್ಕೋರ್ ನಲವತ್ತೊಂದು ರನ್, ಎರಡು wicket, over six point four. ಆಗ ಜೊತೆಯಾದ ಆಸ್ಟ್ರೇಲಿಯಾದ ಜೋಡಿ ಮೋನಿ ಮತ್ತೆ ಗಾರ್ಡ್ನರ್ ಮೂವತ್ತು ಬಾಲ್ ನಲ್ಲಿ ನಲವತ್ನಾಲ್ಕು ರನ್ ಮಾಡ್ತಾರೆ. ಮೋನಿ ನಲವತ್ತೆರಡು ಬಾಲ್ ಅಲ್ಲಿ ಐವತ್ತಾರು ರನ್ ಹೊಡೆದು ಫಿಫ್ಟಿ ಕೂಡ ಮಾಡಿ ಎಂಟು ಫೋರ್ಸ್ ಇರುತ್ತೆ. ಈ ಟೈಮಲ್ಲಿ ಪ್ರೇಮ ರಾವತ್ಗೆ ವಿಕೆಟ್ ಒಪ್ಪಿಸ್ತಾರೆ. ಸ್ಕೋರ್ ಆಗ ಎಂಬತ್ತೈದಕ್ಕೆ ಮೂರು, ಹದಿನಾಲ್ಕು ಪಾಯಿಂಟ್ ನಾಲ್ಕು ಆಗಿರುತ್ತೆ. ನೆಕ್ಸ್ಟ್ ಬಂದಂತಹ ಡಾಟಿನ್ ನಾಯಕಿ ಗಾರ್ಡ್ನರ್ ಜೊತೆ ಸೇರಿ ಮೂವತ್ತೊಂದು ಬಾಲ್ ನಲ್ಲಿ ಅರವತ್ತೇಳು ರನ್ ಹೊಡಿತಾರೆ. ಕ್ಯಾಪ್ಟನ್ ಯಾವ ಮಟ್ಟಕ್ಕೆ ಹೊಡಿತಾ ಇರ್ತಾರೆ ಅಂದ್ರೆ, ಬಾಲ್ ಆರ್ಕಲ್ ಬಿದ್ರೆ ಸಾಕು, ಬರೀ ಸಿಕ್ಸ್ ಫೋರ್ ಆಗಿರುತ್ತೆ. ಯಾಕಂದ್ರೆ ವಿಕೆಟ್ಸ್ ತುಂಬಾ ಬಾಲು ಬ್ಯಾಟ್ಗೆ ಈಸಿಯಾಗಿ ಬರ್ತಾ ಇರುತ್ತೆ. ಬಾಲ್ ಬಿದ್ರೆ ಹೊಡೆದ್ರೆ ಸಾಕು, ಸಿಕ್ಸ್ ಹೋಗೋ ಮಟ್ಟ, ಫೋರ್ಸ್ ಈ ತರ ಬರ್ತಾ ಇರುತ್ತೆ. ಮತ್ತೆ ಔಟ್ ಫೀಲ್ಡ್ ಕೂಡ ತುಂಬಾ ಫಾಸ್ಟ್ ಇರುತ್ತೆ. ಈ ಕಾರಣದಿಂದ ಸ್ಕೋರ್ ಹೆವಿ ಬರುತ್ತೆ ಅಂತ ಹೇಳ್ಬೋದು. ಗುಜರಾತ್ ಗೈಂಟ್ಸ್ ಫಸ್ಟ್ ಇನ್ನಿಂಗ್ಸ್ ನಲ್ಲಿ ಇನ್ನೂರ ಒಂದ್ ರನ್, ಐದು ವಿಕೆಟ್ ಇಪ್ಪತ್ತು ಓವರ್ಗೆ ಮಾಡ್ತಾರೆ. ಇದು ಡಬ್ಲ್ಯೂ ಪಿ ಎಲ್ ವುಮೆನ್ಸ್ ಹಿಸ್ಟ್ರಿನಲ್ಲಿ ಹೈಯೆಸ್ಟ್ ಸ್ಕೋರ್ ಆಗಿರುತ್ತೆ. ಈ ಸ್ಕೋರ್ ಕಂಡಂತ ಆರ್ ಸಿ ಬಿ ಸ್ವಲ್ಪ ಬೆಚ್ಚಿ ಪೆವಿಲಿಯನ್ ಸೇರ್ಕೊಂಡಿರ್ತಾರೆ. ಆದ್ರೆ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದ ಆರ್ ಸಿ ಬಿ ಮಂದಾನ ಮತ್ತೆ ವ್ಯಾಟ್ ಹಾಡ್ಜ್ ಫಸ್ಟ್ ಓವರ್ ಅಲ್ಲಿ ಹದಿಮೂರು ರನ್ ಹೊಡೆದು ಒಳ್ಳೆ ಸ್ಟಾರ್ಟ್ ಕೊಡ್ತಾರೆ. ಆದ್ರೆ ನಾಯಕಿ ಗಾರ್ಡ್ನರ್ ಸೆಕೆಂಡ್ ಓವರ್ ಅಲ್ಲಿ ಈ ಮಂದಾನ ಮತ್ತೆ ವ್ಯಾಟ್ ಹಡ್ಜ್ ಇಬ್ಬರು ವಿಕೆಟ್ ತೆಗೆದು ಬಿಡ್ತಾರೆ. ಆರ್ ಸಿ ಬಿ ಇಲ್ಲಿ ಆರ್ ಸಿ ಬಿ ಹಡಗು ಇಲ್ಲೇ ಮುಳುಗೇ ಹೋಯ್ತೇನೋ ಅನ್ನೋ ಮಟ್ಟಕ್ಕೆ ಆಗಿರುತ್ತೆ. ಆದ್ರೆ ಯಾವತ್ತು ಆಪದ್ ಬಾಂಧವ ಎಬಿಡಿ ತರ ಬರೋ ಎಲಿಸ್ ಪೆರ್ರಿ ಮುಳುಗ್ತಿದ್ದ ಹಡಗ್ನ ಎತ್ತಕ್ಕೆ ಟ್ರೈ ಮಾಡ್ತಾರೆ. ಟ್ರೈ ಮಾಡೋದೇನು, ಮ್ಯಾಚ್ ನ ಒಂದ್ ಹಂತಕ್ಕೆ ಅವ್ರು ಇರೋವರೆಗೂ ಮ್ಯಾಚ್ ಗೆಲ್ಬಹುದು ಅಂತ ಆಗಿರುತ್ತೆ. ಬಟ್ ಆದ್ರೆ ಅವರು ಫಿಫ್ಟಿ ಹೊಡೆದು ಅವರು ಕೂಡ ಔಟ್ ಆಗ್ಬಿಡ್ತಾರೆ. ಈ ಟೈಮಲ್ಲಿ ಆರ್ ಸಿ ಬಿ ಕತೆ ಮುಗೀತು ಅನ್ನೋ ಇದ್ದಾಗ ರಿಚಾ ಘೋಷ್ ಮತ್ತೆ ಕನಿಕಾ ಅಹುಜಾ ಅವರ ಬ್ಯಾಟಿಂಗ್ ಅದ್ಭುತವಾಗಿ ಆಡ್ತಾರೆ. ಯಾವ ಮಟ್ಟಕ್ಕೆ ಅಂತಂದ್ರೆ ಇನ್ನ ಒಂಬತ್ ಬಾಲ್ ಇರಂಗೆನೆ ಒಂಬತ್ ಬಾಲ್ ಇರಂಗೆನೆ ಮ್ಯಾಚ್ ನ ಮುಗಿಸಿ ಪಂದ್ಯ ಪುರುಷೋತ್ತಮವನ್ನ ರಿಚಾ ಘೋಷ್ ತನ್ನದಾಗಿಸ್ಕೊಳ್ತಾರೆ. ಈ ಮ್ಯಾಚ್ ಅಲ್ಲಿ ಯಾಕೆ ಗುಜರಾತ್ ಗೈಂಟ್ಸ್ ಸೋಲ್ತು ಅಂತಂದ್ರೆ, ಎಲಿಸ್ ಪೆರ್ರಿ ರನ್ಔಟ್ ಮಾಡೋ ಚಾನ್ಸಸ್ ಇರುತ್ತೆ, ಮತ್ತೆ ಕ್ಯಾಚ್ ಅನ್ನ ಕೂಡ ಕೊಟ್ಟಿರ್ತಾರೆ. ಆದ್ರೆ ಅವರು ಗುಜರಾತ್ ಗೈಂಟ್ಸ್ ಅದನ್ನ ಕನ್ವರ್ಟ್ ಮಾಡಕ್ಕೆ ವಿಫಲರಾಗಿದ್ದಾರೆ. And more over Richa Ghosh zero ಇದ್ದಾಗ ಔಟ್ ಆಗಿರ್ತಾರೆ. ಆದ್ರೆ ಅವ್ರನ್ನ ವಿಕೆಟ್ ಪಡೆಯುವಲ್ಲಿ, ಕ್ಯಾಚ್ ನ ಹಿಡಿಯುವಲ್ಲಿ ತುಂಬಾ ವಿಫಲ ಆಯ್ತಾರೆ. ಕ್ರಿಕೆಟ್ ಅಲ್ಲಿ ಒಂದು ಮಾತೇ ಐತೆ, ಕ್ಯಾಚಸ್ ವಿನ್ ಮ್ಯಾಚಸ್ ಅಂತ ಈ ಗಾದೆ ನಿಜವಾಗ್ಲೂ ಸತ್ಯ. ಪ್ರತಿ ಒಂದು ಮ್ಯಾಚ್ ಗಳಲ್ಲೂ ನೀವೇನಾದ್ರೂ ಕ್ಯಾಚ್ ಅನ್ನ ಬಿಟ್ರೆ ಮ್ಯಾಚ್ ನ ಕಳ್ಕೊಂಡಂಗೇನೆ. Catches very important. ಅದಕ್ಕೆ ಈಗ I P L ಗಳಲ್ಲಿ ಫೀಲ್ಡಿಂಗ್ ಕೋಚ್ ಗಳಿಗೆ ಭಾರಿ ಪ್ರಾಮುಖ್ಯತೆ ಐತೆ. ಸೊ ಅದಕ್ಕೋಸ್ಕರ ಕ್ಯಾಚ್ ಅನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರದು. ಇಲ್ಲಿ ಕ್ಯಾಚ್ ನ ಕೈಚಲ್ಲಿ ಗುಜರಾತ್ ಗೈಂಟ್ಸ್ ತನ್ನ ಮ್ಯಾಚ್ ಅನ್ನೇ ಕಳ್ಕೊಳ್ತು ಅನ್ನೋದ್ರಲ್ಲಿ ಯಾವುದೇ ಮಾತಿಲ್ಲ. ನೆಕ್ಸ್ಟ್ ಮ್ಯಾಚ್ ಸಿಗೋಣ. ದಯವಿಟ್ಟು ನಮ್ಮ ಚಾನೆಲ್ ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊ.